ಉಡುಪಿ ಜಿಲ್ಲೆಯಲ್ಲಿ ತಾಂಡವವಾಡುತ್ತಿರುವ ಜ್ವಲಂತ ಸಮಸ್ಯೆಯನ್ನು ಅರಿತುಕೊಂಡು ಪರಿಹರಿಸಬೇಕಾದ ಜಿಲ್ಲೆಯ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಾಣೆಯಾಗಿದ್ದಾರೆ. ಮುಖ್ಯಮಂತ್ರಿಗಳು ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಹುಡುಕಿ ತಕ್ಷಣವೇ ಉಡುಪಿಗೆ ಕಳುಹಿಸಿಕೊಟ್ಟು ಇಲ್ಲಿನ ಸಮಸ್ಯೆಗಳನ್ನ ಪರಿಹರಿಸುವಂತೆ ಮಾಡಬೇಕು. ಜನರ ಸಮಸ್ಯೆಗಳಿಗೆ ಸ್ಪಂದಿಸದಿದ್ದರೆ ಎಲ್ಲಾ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ತಾಲೂಕು ಕಚೇರಿ ಮುಂಭಾಗದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರು ಕಾಣೆಯಾಗಿರುವ ವಿಚಾರವಾಗಿ ಜನಾಂದೋಲನ ನಡೆಸಲಾಗುವುದು ಎಂದು ಬಿಜೆಪಿ ಹಿಂದುಳಿದ ವರ್ಗಗಳ ಮೋರ್ಚಾದ ಉಡುಪಿ ಜಿಲ್ಲಾಧ್ಯಕ್ಷ ವಿಜಯ ಕೊಡವೂರು ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಜಿಲ್ಲೆಯಲ್ಲಿ ಪ್ರಾಕೃತಿಕ ವಿಕೋಪದಿಂದ 248 ಕೋಟಿ ರೂಪಾಯಿ ನಷ್ಟ ಉಂಟಾಗಿದ್ದು, ಇದುವರೆಗೂ 1 ರೂಪಾಯಿ ಕೂಡ ಪರಿಹಾರದ ಹಣ ಬಿಡುಗಡೆಯಾಗಿಲ್ಲ. ಪರ್ಯಾಯ ಮಹೋತ್ಸವಕ್ಕೆ ಅನುದಾನ ಬರುತ್ತಿಲ್ಲ, ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಗೆ ಅನುದಾನ ಬರುತ್ತಿಲ್ಲ, ಕಡಲ್ಕೊರೆತ ಉಂಟಾಗುವ ಪ್ರದೇಶದಲ್ಲಿ ತಡೆಗೋಡೆ ನಿರ್ಮಾಣ ಮಾಡಲು ಅನುದಾನ ಬಂದಿಲ್ಲ. ಉಸ್ತುವಾರಿ ಸಚಿವರು ಜಿಲ್ಲೆಯ ಮಗಳಂತೆ ಕೆಲಸ ಮಾಡಬೇಕಿತ್ತು, ಆದ್ರೆ ಅವರು ಜಿಲ್ಲೆಯ ಸಮಸ್ಯೆಗಳ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂದು ದೂರಿದ್ದಾರೆ.
ಎರಡನೇದು ಮತ್ತೂ ಅಷ್ಟು ಸಮಸ್ಯೆ ಇದೆ. ಈಗ ಉದಾಹರಣೆಗೆ ಇಲ್ಲಿಯ ನಮ್ಮ ಉಸ್ತುವಾರಿ ಸಚಿವರು ಇಲ್ಲ ಅಂತಲೂ ಹೇಳಿದ್ದಾರೆ, ಕಾಣೆಯಾಗಿದ್ದಾರೆ ಅವರು, ಬಾಗಿನ ತಗೊಂಡು ಹೋಗ್ಲಿಕ್ಕೆ ಬರ್ತಾರೆ. ಅವರು ನಿಜವಾಗಿ ಒಂದು ಮನೆ ಮಗಳಾಗಿ ಕೆಲಸ ಮಾಡಬೇಕಾಗಿತ್ತು. ಅವರು ಮನೆಯ ಸಮಸ್ಯೆಯನ್ನು ಯಾರು ರಾಜಕೀಯ ಪಕ್ಷ, ಈ ಉದಾಹರಣೆ BJP ಕೊಟ್ಟದನ್ನು ಕೇಳಬೇಕು ಅಂತ ನಾವು ಹೇಳುವುದಿಲ್ಲ. ಬದಲಾಗಿ DC ಅವರು ಕೊಟ್ಟಿರುವಂಥದ್ದು, ಅವರೊಬ್ಬರು ಡಿಸ್ಟ್ರಿಕ್ಟ್ ಕಲೆಕ್ಟರ್ ಆಗಿರುವಂಥ ಅಧಿಕಾರಿ ಕೊಟ್ಟಿರುವಂಥದ್ದು ಅದನ್ನು ತಗೊಳ್ಬೇಕಿತ್ತು, ಅದರ ಬಗ್ಗೆ ಚಿಂತನೆ ಮಂಥನೆ ಮಾಡಬೇಕಿತ್ತು. ನಾನು ಈ ವರ್ಷದ್ದು ಹೇಳುವುದಿಲ್ಲ, ಕಳೆದ ಒಂದು 2-3 ವರ್ಷದಿಂದ ಕಾಂಗ್ರೆಸ್ ಬಂದಾದ್ಮೇಲೆ ಸಾಧಾರಣ 248 ಕೋಟಿಯ ಒಂದು ಉಡುಪಿ ಜಿಲ್ಲೆಯಲ್ಲಿ ಆಗಿರುವಂಥ ಏನು ಪ್ರಕೃತಿ ವಿಕೋಪ ಇರ್ಬೋದು, ಅದರದ್ದು ಕೊಟ್ಟಾಗಲೂ ಅದಕ್ಕೇನು ಬಂದಿಲ್ಲ. ಅದಾದಮೇಲೆ ಪ್ರತಿ ವರ್ಷ ನಮ್ಮ ನಾಡಹಬ್ಬ, ಉಡುಪಿ ಜಿಲ್ಲೆಯ ನಾಡಹಬ್ಬ ಅಂತ ಹೇಳ್ತೀವಿ, ಕರ್ನಾಟಕ ರಾಜ್ಯದೇ ದೊಡ್ಡ ಒಂದು ಹಬ್ಬ ಅದು, ಪರ್ಯಾಯ ಅಂತ ಹೇಳ್ತೀವಿ. ಅದಕ್ಕೆ ಪ್ರತಿ ವರ್ಷ ಭಾರತೀಯ ಜನತಾ ಪಕ್ಷ ಇದ್ದಾಗ, ಯಡಿಯೂರಪ್ಪರವರ ಗೌರ್ಮೆಂಟ್ ಇದ್ದಾಗ ಸಾಧಾರಣ 5 ಕೋಟಿ 10 ಕೋಟಿ ಅನುದಾನ ಬರ್ತಾ ಇತ್ತು. ಇದು ಎಲ್ಲಿಗೆ ಪರ್ಯಾಯ ದೇವಸ್ಥಾನಕ್ಕೆ ಕೇಳಿದ್ರಲ್ಲ, ಬದಲಾಗಿ ದೇವಸ್ಥಾನಕ್ಕೆ ಬರುವಂಥ ಯಾರು ಭಕ್ತಾದಿಗಳಿದ್ದಾರೆ ಅಥವಾ ಪ್ರವಾಸಿಗರಿದ್ದಾರೆ ಅಥವಾ ಇಲ್ಲಿಯ ನಾಗರಿಕರಿಗೆ ಬೇಕಾಗಿರುವಂಥ ಮೂಲ ಸೌಕರ್ಯವನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ರೋಡ್ ಇರ್ಬೋದು, ಲೈಟ್ ಇರ್ಬೋದು, ಅಥವಾ ಚರಂಡಿ ವ್ಯವಸ್ಥೆ ಇರ್ಬೋದು, ಇದನ್ನು ತರುವಂಥದ್ದು ಮಾಡಲಿಕ್ಕೆ ತರ್ತಾ ಇತ್ತು. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅದು ಬರ್ತಾ ಇಲ್ಲ. ಅಥವಾ ಕೊನೆಯ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರು ಹೇಳಿರುವಂಥದ್ದು ಏನಂದರೆ, ಸಮುದ್ರ ಕೊರತೆ ಆಗಿದೆ, ಅದಕ್ಕೊಂದು ನಾನು 5 ಕೋಟಿ ಕೊಡ್ತೇನೆ, 10 ಕೋಟಿ ಕೊಡ್ತೇನೆ, ಅದು ಬಂದಿಲ್ಲ.
ರಾಜ್ಯ ಸರ್ಕಾರದ ತಪ್ಪು ನೀತಿಯಿಂದಾಗಿ 9 and 11 ಅದರ ಈ ಖಾತೆ ಇರ್ಬೋದು, ನಗರ ಪ್ರದೇಶದಲ್ಲಿ ಗ್ರಾಮ ಪಂಚಾಯತಲ್ಲಿ 9 and 11 ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರದ ಹೊಸ ಸುತ್ತೋಲೆಯ ಮುಖೇನ ನಮ್ಮ ಕಾನೂನನ್ನು ಯಾವ ರೀತಿ ಬಿಗಿ ಮಾಡಬೇಕು ಅದನ್ನು ಮಾಡಿದ್ರೆ ತಪ್ಪೇನಲ್ಲ. ಕಾನೂನು ಕಾಲಕಾಲಕ್ಕೆ ತಿದ್ದುಪಡಿ ಆಗಬೇಕು, ಜನರಿಗೆ ಅನುಕೂಲವಾಗುವ ಹಾಗೆ ಸರ್ಕಾರ ಮಾಡಬೇಕಾದ ಕರ್ತವ್ಯ.